ಈ ಅಧ್ಯಾಯದಲ್ಲಿ ಕೇಳುವಂತಹ 5 ಮತ್ತು 10 ಅಂಕದ ಬಹುಮುಖ್ಯ ಪ್ರಶ್ನೆಗಳು ಎರಡು ಹೇಳಿದ್ದೆ ಆಲ್ರೆಡಿ. ಇತಿಹಾಸದ ವ್ಯಾಖ್ಯೆಗಳನ್ನು ಬರೆಯಿರಿ ಅಂತ ಕೇಳ್ತಾರೆ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಕೇಳ್ತಾರೆ. ಇತಿಹಾಸದ ವ್ಯಾಖ್ಯೆಗಳು ಆಲ್ರೆಡಿ ಹೇಳಿದ್ದೀನಲ್ಲ, ಅಷ್ಟನ್ನು ಬರೆದ್ರೆ ಸಾಕಾಗುತ್ತೆ. ಮುಂದಿನ ಪ್ರಶ್ನೆ ಬಹುಮುಖ್ಯ ಪ್ರಶ್ನೆ, ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ ಅಥವಾ ಉಪಯೋಗ ಅಥವಾ ಮಹತ್ವ ಎಲ್ಲದೂ ಕೂಡ ಒಂದೇ ಉತ್ತರ ಆಗಿರುತ್ತೆ. ಈ ಪ್ರಶ್ನೆಯನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. 10 ಅಂಕ ಆಗಿರಬಹುದು, 5 ಅಂಕ ಆಗಿರಬಹುದು, ಯಾವುದೇ ಪ್ರಶ್ನೆಗೆ ಉತ್ತರವನ್ನು ಬರೆಯುವಾಗ ಒಂದು ಪೀಠಿಕೆಯ ಮುಖಾಂತರ ಉತ್ತರವನ್ನು ಶುರು ಮಾಡಬೇಕಾಗತ್ತೆ. ಇದು ನಿಮಗೆ ಗೊತ್ತಿದೆ. ಇತಿಹಾಸದ ಅಧ್ಯಯನ ಆಧುನಿಕ ಯುಗದಲ್ಲಿ ಅತ್ಯವಶ್ಯಕವಾಗಿದೆ. ಇತಿಹಾಸ ನಮಗೆ ಮಾನಸಿಕ ಶಿಸ್ತನ್ನು ನೀಡುತ್ತದೆ, ನಮ್ಮ ಜೀವನಕ್ಕೆ ಮಾರ್ಗದರ್ಶಿಯಾಗಿದೆ. ಇತಿಹಾಸವು ಮಾನವನ ಜೀವನವನ್ನು ರೂಪಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಹಾಗಾದರೆ ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆಗಳು ಯಾವುದ್ಯಾವುದು, ಮಹತ್ವಗಳು ಏನು, ಉಪಯೋಗಗಳು ಏನು ಅನ್ನೋದಕ್ಕೆ 5 ಪಾಯಿಂಟ್ಗಳನ್ನ ನೀವೇನು ಮಾಡಬೇಕಾಗತ್ತೆ, ವಿವರಣೆ ಸಹಿತ ಬರಿಬೇಕಾಗತ್ತೆ. 10 ಅಂಕಕ್ಕೆ ಕೇಳಿದಾಗ 5 ಪಾಯಿಂಟು ಸಾಕಾಗೋದಿಲ್ಲ. ಟೋಟಲ್ ಆಗಿ 10 ಮಹತ್ವಗಳು ಪ್ರಾಮುಖ್ಯತೆಗಳು ಇದೆ. ನೀವು 10 ಪಾಯಿಂಟನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ. ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಮೊದಲನೇ ಪಾಯಿಂಟು, ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ. ಇತಿಹಾಸವು ಹೀಗೆ ಬರಿಬೇಕು, ಇತಿಹಾಸವು ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ. ಯಾಕೆ ನಾವು ಇತಿಹಾಸವನ್ನು ಓದಬೇಕು, ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಗತಕಾಲದ ಘಟನೆಗಳನ್ನು ನಾವು ತಿಳ್ಕೊಳ್ಳೋದಕ್ಕೆ. ಅಂದರೆ ಭೂತಕಾಲ ಆಗಿರಬಹುದು, ವರ್ತಮಾನ ಕಾಲ ಆಗಿರಬಹುದು, ಈ ಒಂದು ಕಾಲಘಟ್ಟವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಹಾಗೂ ಭವಿಷ್ಯದಲ್ಲಿ ನಾವುಗಳು ಯಾವ ರೀತಿ ಸಾಗಬೇಕು, ಮುಂದೆ ಸಾಗಬೇಕು ಎಂಬುವಂತಹ ಒಂದು ಚಿಂತನೆಗೆ ದಾರಿದೀಪವಾಗಿರೋದು ಯಾವುದು? ಇತಿಹಾಸ. ನಾವು ಹಿಂದೆ ಗತಕಾಲದಲ್ಲಿ ಏನು ನಡೆದಿದೆ, ಯಾವ ರೀತಿ ಒಂದು ವಿಚಾರಗಳು ನಡೆದಿದೆ ಅನ್ನೋದ್ರ ಬಗ್ಗೆ ನೀಟಾಗಿ ಓದ್ಕೊಂಡು ತಿಳ್ಕೊಂಡಿದ್ರೆ ಭವಿಷ್ಯದಲ್ಲಿ ಯಾವ ರೀತಿ ನಾವು ಏನು ನಡಿಬೇಕು, ಮುಂದೆ ನಡಿಬೇಕು, ಯಾವ ರೀತಿ ಚಿಂತನೆಗಳನ್ನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗತ್ತೆ. ಕಾರಣ, ಇತಿಹಾಸದ ಅಧ್ಯಯನ ಮಾತ್ರ ನಮಗೆ ವಿಶ್ವದ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಆಗಿರಬಹುದು, ಅಥವಾ ಪ್ರಮುಖ ಘಟನೆಗಳು ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ಆಗಿರಬಹುದು, ಮಾನವರ ಹೋರಾಟದ ಬಗ್ಗೆ ಆಗಿರಬಹುದು, ಅಥವಾ ಆತ ಪರಿಸರಕ್ಕೆ ಯಾವ ರೀತಿಯಾಗಿ ಹಿಂದೆ ಹೊಂದ್ಕೊಂಡಿದ್ದ, ಪರಿಸರವನ್ನು ಯಾವ ರೀತಿಯಾಗಿ ಅವನು ಪ್ರೀತಿಸ್ತಿದ್ದ, ಅಥವಾ ಅವನ ಏಳಿಗೆ ಆಗಿರಬಹುದು, ಅಥವಾ ಒಬ್ಬ ವ್ಯಕ್ತಿಯ ವೈಫಲ್ಯ, ಏಳು ಬೀಳು ಎರಡೂ ಕೂಡ ಇರುತ್ತೆ, ಏಳು ಬೀಳು, ಏಳಿಗೆ ವೈಫಲ್ಯ ಎರಡರೂ ಬಗ್ಗೆನೂ ಆಗಿರಬಹುದು. ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಮಗೆ ಇತಿಹಾಸ ಬೇಕು. ಯಾವಾಗ ವಿಶ್ವದ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಆಗಿರಬಹುದು, ಪ್ರಮುಖ ಘಟನೆಗಳಾಗಿರಬಹುದು, ಮಾನವರ ಹೋರಾಟಗಳಾಗಿರಬಹುದು, ಪರಿಸರದ ಬಗ್ಗೆ ಆಗಿರಬಹುದು, ಒಂದು ಮಾನವನ ಜೀವನದ ಏಳಿಗೆ ಬಗ್ಗೆ ಆಗಿರಬಹುದು, ಏಳು ಬೀಳಿನ ಕತೆಗಳಾಗಿರಬಹುದು, ಇದನ್ನೆಲ್ಲ ನಾವು ಓದ್ಕೊಂಡಾಗ ತಿಳ್ಕೊಂಡಾಗ ನಮಗೇನಾಗತ್ತೆ ಅಂತ ಹೇಳಿದರೆ, ಮುಂದೆ ನಾವು ಯಾವ ರೀತಿಯಾಗಿರಬೇಕು ಅನ್ನೋದಕ್ಕೆ ನಮಗೆ ಬುದ್ಧಿಶಕ್ತಿ ಮತ್ತು ಜ್ಞಾನ ಎರಡೂ ಕೂಡ ಹೆಚ್ಚಾಗತ್ತೆ. ವಿಚಾರಗಳು ನಮಗೆ ಏನಾಗತ್ತೆ, ಸಹಾಯ ಮಾಡುತ್ತೆ. ಮುಂದೆ ಹೇಗಿರಬೇಕು, ಯಾವ ರೀತಿಯಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಪರಿಸರವನ್ನು ಯಾವ ರೀತಿಯಾಗಿ ನಾವು ಪ್ರೀತಿಸಬೇಕು, ಜಗತ್ತನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ನಾವಿರುವಂತಹ ಸಮಾಜ, ನಾವಿರುವಂತಹ ಈ ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದು ನಮಗೆ ತುಂಬಾ ಅತ್ಯವಶ್ಯಕ. ನಮ್ಮ ಸುತ್ತಮುತ್ತ ಏನು ನಡೀತಿದೆ, ಏನಾಗ್ತಿದೆ, ನಾವು ಹೇಗೆ ಬದುಕಬೇಕು ಅನ್ನೋದನ್ನು ತಿಳ್ಕೊಳ್ಳೋದು, ಕಲ್ತ್ಕೊಳ್ಳೋದು ತುಂಬ ಅನಿವಾರ್ಯ. ನಮ್ಮ ಬೆಳವಣಿಗೆನೂ ಕೂಡ ತುಂಬ ಅನಿವಾರ್ಯ. ನಾವು ಬೆಳಿಬೇಕು ಅಂತ ಹೇಳಿದರೆ ಹಿಂದೆ ಆಗಿರುವಂತಹ ಘಟನೆಗಳು, ಅದು ಪಾಸಿಟಿವ್, ನೆಗೆಟಿವ್, ಋಣಾತ್ಮಕ, ಧನಾತ್ಮಕ ಯಾವುದು ಬೇಕಾದರೂ ಇರಲಿ, ಎರಡೂ ಕೂಡ ನಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ನಮ್ಮ ಈ ಚಿಂತನೆಯನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಮೊದಲ ಪ್ರಾಮುಖ್ಯತೆ ಇತಿಹಾಸವು ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ. ನಾನಿವಾಗ ಇಲ್ಲಿ ಏನು ಪಾಯಿಂಟ್ ಹೇಳಿದೆ, ಇದೇ ಪಾಯಿಂಟನ್ನು ಶಿಸ್ತಾಗಿ ನೀವು ಬರೆದ್ರೆ ಆಯಿತು. ಎರಡನೇ ಪಾಯಿಂಟು ನಿಮಗಿಲ್ಲಿ, ಇತಿಹಾಸವು ವರ್ತಮಾನದ ಸ್ಥಿತಿಗತಿಯ ತಿಳುವಳಿಕೆಗೆ ಸಹಕಾರಿಯಾಗಿದೆ. ಸೇಮ್ ಅದೇ ಪಾಯಿಂಟೇ ಕಂಟಿನ್ಯೂ ಆಗುತ್ತೆ. ನಾವು ಯಾವಾಗ ಭೂತಕಾಲ ವರ್ತಮಾನ ಕಾಲವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಇತಿಹಾಸವನ್ನು ನಾವು ಸ್ಟಡಿ ಮಾಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಶುರು ಮಾಡ್ತೀವೋ, ಅವಾಗ ನಮಗೆ ಭವಿಷ್ಯದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದು ಗೊತ್ತಾಗತ್ತೆ, ಹೌದಲ್ವಾ? ಅಂದರೆ ವರ್ತಮಾನದ ಸ್ಥಿತಿಗತಿಯ ತಿಳುವಳಿಕೆಗೆ ಸಹಕಾರಿಯಾಗಿರೋದೇ ಇತಿಹಾಸ. ಇತಿಹಾಸ ಇಲ್ಲ ಅಂದಿದ್ರೆ ವರ್ತಮಾನ ಹೇಗಿದೆ, ಹಿಂದೆ ಭೂತಕಾಲ ಹೇಗಿತ್ತು, ಭವಿಷ್ಯದಲ್ಲಿ ನಾವು ಹೇಗಿರಬೇಕು ಅನ್ನೋದು ನಮಗೆ ಗೊತ್ತಾಗಲ್ಲ. ನಾವು ವರ್ತಮಾನದಲ್ಲಿ ಬದುಕಬೇಕು ಅಂದರೆ ಇವಾಗ ಪ್ರೆಸೆಂಟ್ ನಾವು ಬದುಕಬೇಕು, ಭವಿಷ್ಯದಲ್ಲಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಕೂಡ ಮಾಡಬೇಕು. ಅದ್ರ ಜೊತೆಗೆ ಹಿಂದೆ ಭವಿಷ್ಯ, ಭೂತಕಾಲ, ವರ್ತಮಾನ ಕಾಲ ಈ ಮೂರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಭೂತಕಾಲ ಹೇಗಿತ್ತು ಅನ್ನೋದ್ರ ಬಗ್ಗೆ ಅಧ್ಯಯನ ಕೂಡ ಮಾಡಬೇಕು. ಭೂತಕಾಲದ ಅಧ್ಯಯನ ಮಾಡಿದಾಗ ಮಾತ್ರ ವರ್ತಮಾನದಲ್ಲಿ ಹೇಗೆ ಬದುಕಬೇಕು ಅನ್ನೋದು ಗೊತ್ತಾಗುತ್ತೆ. ವರ್ತಮಾನವನ್ನು ಅರ್ಥ ಮಾಡಿಕೊಂಡು ಸ್ಥಿತಿಗತಿಯ ಬಗ್ಗೆ ತಿಳುವಳಿಕೆ ತಗೊಂಡು ನಮ್ಮ ಬೆಳವಣಿಗೆಯನ್ನು ನಾವು ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡ್ರೆ ಭವಿಷ್ಯದಲ್ಲಿ ನಾವು ಹೇಗಿರ್ತೀವಿ ಅನ್ನೋದು ನಮ್ಮ ಕಣ್ಣು ಮುಂದೆ ಇವಾಗಲೇ ಬರುತ್ತೆ. ಹಾಗಾಗಿ ಒಂದು ಉತ್ತಮ ಸಮಾಜ ನಿರ್ಮಾಣಕ್ಕೆ, ನಮ್ಮ ಪರಿಸರವನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ, ನಮ್ಮ ಒಂದು ಸುತ್ತ ಏನು ನಡೀತಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ನಮಗೆ ಇತಿಹಾಸ ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟು ಮೂರನೇ ಪಾಯಿಂಟು, ಇತಿಹಾಸವು ಜನರನ್ನು ಜಾಣರನ್ನಾಗಿಸುತ್ತದೆ ಅಂತ ಒಂದು ಪಾಯಿಂಟ್ ಇದೆ.
ನೋಡಿ, ಯಾವುದೇ ಒಂದು ವ್ಯಕ್ತಿಗಾಗಿರಬಹುದು, ಹಿಂದೆ ಏನು ನಡೆದಿತ್ತು ಅಂತ ಗೊತ್ತಾದರೆ ಪ್ರೆಸೆಂಟ್ ನಾವು ಹೇಗಿರಬೇಕು ಅಂತ ನಾವು ಅಲರ್ಟ್ ಆಗ್ತೀವಿ. ಅಂದರೆ ನಮ್ಮ ಬುದ್ಧಿಶಕ್ತಿ ಏನಾಗುತ್ತೆ, ಚುರುಕಾಗ್ತಾ ಹೋಗುತ್ತೆ. ಹಿಂದೆ ನಡೆದಿದ್ರ ಬಗ್ಗೆ ಎಲ್ಲ ಓದ್ಕೊಂಡು ತಿಳ್ಕೊಂಡು ಬಂದಾಗ ನಮ್ಮ ಬುದ್ಧಿಶಕ್ತಿ, ಜ್ಞಾನ, ನಮ್ಮ ಬೆಳವಣಿಗೆ ಅಥವಾ ನಾವು ಒಂದು ಪರಿಸರವನ್ನು ಯಾವ ರೀತಿ ಇಟ್ಕೊಳ್ಬೇಕು, ಜಗತ್ತನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಮಗೆ ವಿಚಾರಗಳು ಗೊತ್ತಾಗಿ ನಾವು ಜಾಣರಾಗ್ತೀವಿ. ಹಿಂದೆ ಏನು ನಡೆದಿದೆ ಅನ್ನೋದ್ರ ಬಗ್ಗೆ ನಮಗೆ ವಿಚಾರಗಳೇ ಗೊತ್ತಿಲ್ಲ ಅಂತ ಹೇಳಿದ್ರೆ ವರ್ತಮಾನದಲ್ಲೂ ನಾವು ಹೇಗೆ ಬದುಕಬೇಕು, ಮುಂದೆ ಭವಿಷ್ಯದಲ್ಲಿ ಹೇಗೆ ಬದುಕಬೇಕು ಅನ್ನೋದು ನಮಗೆ ಗೊತ್ತಾಗಲ್ಲ. ಹಾಗಾಗಿ ಇತಿಹಾಸವು ಜನರನ್ನ ಜಾಣರನ್ನಾಗಿಸುತ್ತದೆ. ಇಲ್ಲಿ ಈ ಮೂರು ಪಾಯಿಂಟಿಗೂ ಒಂದೇ ರೀತಿಯಾಗಿ ವಿವರಣೆ ಬರೋದ್ರಿಂದ ನೀವು ಈಗ ನಂತರ ಹೇಳ್ತೀನಲ್ಲ, ಈ ಪಾಯಿಂಟ್ಗಳಿಗೆ ನೀವು ರೆಡಿ ಆಗಬೇಕು. ಇತಿಹಾಸವು ಸ್ಫೂರ್ತಿಯ ಸೆಲೆಯಾಗಿದೆ. ಇತಿಹಾಸವು ಸ್ಫೂರ್ತಿಯ ಸೆಲೆಯಾಗಿದೆ. ಏನು ಹೀಗಂತ ಹೇಳಿದರೆ, ನಾವು ಇತಿಹಾಸದಲ್ಲಿ ಮಹಾನ್ ವ್ಯಕ್ತಿಗಳ ಹೋರಾಟ ಆಗಿರಬಹುದು, ಅವರ ಸುಖ ದುಃಖ, ಅವರ ಕಾರ್ಯಗಳು, ಅವರ ಸಾಧನೆಗಳು, ಸಾಹಸಗಳು, ಅಥವಾ ಮಹಾನ್ ವ್ಯಕ್ತಿಗಳು ದೇಶಕ್ಕೆ ಕೊಟ್ಟಂತಹ ಕೊಡುಗೆಗಳು, ಅಥವಾ ಅವರ ಚಿಂತನೆಗಳು, ವಿಚಾರಧಾರೆಗಳು, ಅಥವಾ ಅವರ ತ್ಯಾಗ ಬಲಿದಾನಗಳು, ಇದೆಲ್ಲವನ್ನ ನಾವು ಇತಿಹಾಸದಲ್ಲಿ ಓದ್ತೀವಿ. ಕಾರಣ, ಇತಿಹಾಸ ಅಂತ ಹೇಳಿದ್ರೇನೆ ಮಹಾನ್ ವ್ಯಕ್ತಿಗಳ ಸುಖ ದುಃಖ, ಅವರ ಕಾರ್ಯ, ಅವರ ಸಾಧನೆ, ಅವರ ಸಾಹಸ, ಅವರ ಕೊಡುಗೆ, ಅವರ ಚಿಂತನೆಗಳು, ಅವರ ತ್ಯಾಗ ಬಲಿದಾನಗಳನ್ನು ದಾಖಲೆಯೇ ಇರುವಂಥದ್ದೇ ಇತಿಹಾಸ. ಇದೆಲ್ಲದರ ದಾಖಲೆಗಳೇ ಇತಿಹಾಸ. ಇದನ್ನ ನಾವು ಓದೋದ್ರಿಂದ ನಮಗೆ ಹೇಗದು ಸ್ಫೂರ್ತಿಯ ಸೆಲೆಯಾಗತ್ತೆ, ಸ್ಫೂರ್ತಿಯ ಮೂಲವಾಗತ್ತೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಮಾಡಿರುವಂತಹ ಕೆಲಸಗಳನ್ನು ನೋಡಿಕೊಂಡು ಅವ್ರ ರೀತಿ ನಾವು ಆಗಬೇಕು, ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಉದಾಹರಣೆಗೆ ನೋಡಿ, ಇವಾಗ ನಾವು ಇತಿಹಾಸದಲ್ಲಿ ಶಂಕರಾಚಾರ್ಯರ ಬಗ್ಗೆ ಓದ್ತೀವಿ, ರಾಮಾನುಜಾಚಾರ್ಯರ ಬಗ್ಗೆ ಓದ್ತೀವಿ, ಬುದ್ಧನ ಬಗ್ಗೆ ಓದ್ತೀವಿ, ಮಹಾವೀರರ ಬಗ್ಗೆ ಓದ್ತೀವಿ, ವಿವೇಕಾನಂದರ ಬಗ್ಗೆ ಓದ್ತೀವಿ, ನೆಲ್ಸನ್ ಮಂಡೇಲರವರ ಬಗ್ಗೆ ಓದ್ತೀವಿ. ಇವರೆಲ್ಲ ಈ ಮಹಾನ್ ವ್ಯಕ್ತಿಗಳ ಬಗ್ಗೆ ನಾವು ಓದುವಾಗ ನಮ್ಮ ಮನಸ್ಸಲ್ಲಿ ಮೂಡುವ ಭಾವನೆ ಏನು ಅಂತ ಹೇಳಿದ್ರೆ, ನಾವು ಕೂಡ ಆ ಮಹಾನ್ ವ್ಯಕ್ತಿಗಳ ಹಾಗೆ ಯಾವುದಾದ್ರೂ ಕೆಲಸಗಳನ್ನು, ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಹೋಗಬೇಕು, ಜೀವನದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಹೋಗಬೇಕು. ಇತಿಹಾಸದಲ್ಲಿ ಅವರ ಹೆಸರು ಹೇಗೆ ಅಜರಾಮರನೋ, ಮುಂದೊಂದಿನ ನಮ್ಮ ಹೆಸರು ಯಾರು ಹೇಳೋ ರೀತಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗಬೇಕು, ಉತ್ತಮವಾದ ದಾರಿಯಲ್ಲೇ ನಡಿಬೇಕು ಅನ್ನುವಂತಹ ಒಂದು ವಿಚಾರಧಾರೆ ನಮ್ಮಲ್ಲಿ ಬರೋದು ಯಾವಾಗ ಅಂತ ಹೇಳಿದ್ರೆ, ಹಿಂದೆ ಇದ್ದಂತಹ ಮಹಾನ್ ವ್ಯಕ್ತಿಗಳ ಅವರ ಒಂದು ಜೀವನವನ್ನು ದಾಖಲಿಸಿರುವ ಇತಿಹಾಸವನ್ನು ಓದಿದಾಗ ಮಾತ್ರ, ಇತಿಹಾಸವನ್ನು ಅಧ್ಯಯನ ಮಾಡಿದಾಗ ಮಾತ್ರ. ಅದಕ್ಕಾಗಿ ಇತಿಹಾಸದ ಅಧ್ಯಯನ ತುಂಬ ಇಂಪಾರ್ಟೆಂಟು. ಮುಂದಿನ ಪಾಯಿಂಟು, ವಿಶ್ವಶಾಂತಿಗೆ ಪ್ರೇರಕವಾಗಿದೆ. ಅಥವಾ ಈ ಪಾಯಿಂಟನ್ನು ಕರೆಕ್ಟಾಗಿ ಬರ್ಕೊಳ್ಳಿ, ಇತಿಹಾಸವು ದೇಶಾಭಿಮಾನವನ್ನು ಮೂಡಿಸುತ್ತದೆ, ದೇಶಾಭಿಮಾನವನ್ನು ಮೂಡಿಸುತ್ತದೆ ಅಥವಾ ಇತಿಹಾಸವು ವಿಶ್ವಶಾಂತಿಗೆ ಪ್ರೇರಕವಾಗಿದೆ. ಈ ಎರಡು ಪಾಯಿಂಟು ನೋಡಿ, ಒಂದು ಮನೆಯನ್ನು ನಾವು ಶಿಸ್ತುಬದ್ಧವಾಗಿ ಕಟ್ಟಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಡಿಗಲ್ಲು ಅಂತ ಏನು ಹೇಳ್ತೀವಿ, ಫೌಂಡೇಶನ್ ಅಂತ ಏನು ಹೇಳ್ತೀವಿ, ಅದು ತುಂಬಾ ಇಂಪಾರ್ಟೆಂಟು.
ಹಾಗಾದರೆ ಇತಿಹಾಸ ದೇಶಾಭಿಮಾನವನ್ನು ಹೇಗೆ ಮೂಡಿಸುತ್ತೆ ಅಥವಾ ದೇಶಾಭಿಮಾನವನ್ನು ಮೂಡಿಸೋದಕ್ಕೆ ಒಂದು ಪ್ರಮುಖವಾದ ಅಂಶ ಹೇಗಾಗಿದೆ ಅಂತ ಹೇಳಿದ್ರೆ, ಒಂದು ದೇಶವನ್ನು ಕಟ್ಟೋದಕ್ಕೆ ಅಥವಾ ಒಂದು ದೇಶ ಸಮೃದ್ಧಿಯಾಗೋದಕ್ಕೆ ಸಂಸ್ಕೃತಿಯಾಗಿರಬಹುದು, ಕಲೆ ಆಗಿರಬಹುದು, ಸಂಗೀತ, ಸಾಹಿತ್ಯ, ಧರ್ಮ, ತತ್ವಶಾಸ್ತ್ರ, ಜಾನಪದ, ಈ ರೀತಿಯಾಗಿ ಹಲವಾರು ಅಂಶಗಳು ಒಂದು ರಾಷ್ಟ್ರವನ್ನು ಕಟ್ಟುವಂತಹ ಅಡಿಗಲ್ಲುಗಳಾಗಿವೆ, ಹೌದಲ್ವಾ? ಸೊ ಈ ಅಡಿಗಲ್ಲುಗಳು ಕರೆಕ್ಟಾಗಿ ಇದ್ದಾಗ ಮಾತ್ರ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಒಂದು ದೇಶಾಭಿಮಾನ ಹೆಚ್ಚುತ್ತಾ ಹೋಗುತ್ತೆ. ಹೇಗೆ? 19ನೇ ಶತಮಾನದಲ್ಲಿ ನಡೆದಂತಹ ಕೆಲವೊಂದು ಸಂಶೋಧನೆಗಳು, ಅಂದರೆ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಅಥವಾ ಭಾರತೀಯ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ 19ನೇ ಶತಮಾನದಲ್ಲಿ ಕೆಲವೊಂದು ಸಂಶೋಧನೆಗಳು ನಡೆದವು. ಈ ಸಂಶೋಧನೆಗಳು ಭಾರತದ ರಾಷ್ಟ್ರೀಯತೆಗೆ ಭದ್ರವಾದ ಒಂದು ತಳಪಾಯವನ್ನು ಹಾಕಿದೆ. ಹೇಗೆ? ಶಿವಾಜಿ, ಕಿತ್ತೂರು ಚೆನ್ನಮ್ಮ, ಲಕ್ಷ್ಮೀಬಾಯಿ, ಬಾಲಗಂಗಾಧರ ತಿಲಕ್ ಆಗಿರ್ಬೋದು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧೀಜಿ ಇವರ ಜೀವನ ಅಥವಾ ಇವರ ಸಾಧನೆಗಳು ಅಥವಾ ಇವರ ವಿಚಾರಗಳು ಅಥವಾ ಇವರು ಬದುಕಿದಂತಹ ರೀತಿ ನೀತಿ, ಒಟ್ಟಾರೆ ಇವರ ಒಂದು ಜೀವನ ಶೈಲಿ ಓದಿದಾಗ, ತಿಳ್ಕೊಂಡಾಗ, ಅದನ್ನು ಅಧ್ಯಯನ ಮಾಡಿದಾಗ ನಮ್ಮಲ್ಲಿ ರಾಷ್ಟ್ರಾಭಿಮಾನ ಏನಾಗ್ತಾ ಹೋಗುತ್ತೆ? ಹೆಚ್ಚಾಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಇತಿಹಾಸವು ಬಹುಮುಖ್ಯವಾಗಿ ಮಹತ್ವವನ್ನು ಹೊಂದಿದೆ. ನೆಕ್ಸ್ಟು, ಇತಿಹಾಸವು ನಮ್ಮ ದೃಷ್ಟಿಕೋನವನ್ನು ವಿಸ್ತರಿಸುತ್ತದೆ. ನಾನಿಲ್ಲಿ ಪಾಯಿಂಟ್ ಬರೀಲಿಲ್ಲ, ಬರ್ಕೊಳ್ಳಿ. ಮುಂದಿನ ಪಾಯಿಂಟು, ಆರನೇ ಪಾಯಿಂಟು, ಇತಿಹಾಸವು ನಮ್ಮ ದೃಷ್ಟಿಕೋನವನ್ನು ವಿಸ್ತರಿಸುತ್ತದೆ. ಈಗಾಗಲೇ ನಾ ಹೇಳಿರೋ ಹಾಗೆ ಇತಿಹಾಸದ ಅಧ್ಯಯನದಿಂದ ನಮಗೆ ಹಿಂದೆ ಹೇಗಿತ್ತು ಅನ್ನೋದ್ರ ಜೊತೆಗೆ ವರ್ತಮಾನವನ್ನು ಅರ್ಥ ಮಾಡ್ಕೊಳ್ಳುವಂತಹ ಜ್ಞಾನ ಕೂಡ ನಮ್ಮಲ್ಲಿರುತ್ತೆ. ನಾವೇನು ಮಾಡ್ತೀವಿ? ವಿವಿಧ ದೇಶವನ್ನು ನೋಡ್ತೀವಿ, ವಿವಿಧ ದೇಶಗಳ ಜನರನ್ನು ನೋಡ್ತೀವಿ. ಆ ಜನರ ಸಂಪ್ರದಾಯಗಳಾಗಿರಬಹುದು ಅಥವಾ ಅವರ ನಾಗರಿಕತೆಗಳ ಬಗ್ಗೆ ಆಗಿರಬಹುದು ಅಥವಾ ಬೇರೆ ಬೇರೆ ದೇಶದ ಜನರ ಸಂಸ್ಕೃತಿ ಬಗ್ಗೆ ಆಗಿರಬಹುದು. ಹೆಚ್ಚು ಹೆಚ್ಚು ತಿಳ್ಕೊಂಡು ನಾವು ಜ್ಞಾನವನ್ನು ಸಂಪಾದನೆ ಮಾಡೋದಕ್ಕೆ ನೋಡ್ತೀವಿ. ಅಂದರೆ ಜ್ಞಾನವನ್ನು ನಾವು ಸಂಗ್ರಹಣೆ ಮಾಡ್ತಾ ಹೋಗ್ತೀವಿ. ಆ ಜ್ಞಾನವನ್ನು ಸಂಗ್ರಹಣೆ ಮಾಡೋದಕ್ಕೆ ಸಹಾಯ ಮಾಡೋದು ಯಾವುದು ಅಂದರೆ ಇತಿಹಾಸ. ಅಲ್ಲಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ಜನರನ್ನು ನೋಡೋದ್ರಿಂದ, ಅವರ ಸಂಪ್ರದಾಯಗಳನ್ನು ನೋಡೋದ್ರಿಂದ, ಅವರ ನಾಗರಿಕತೆ ಬಗ್ಗೆ ತಿಳ್ಕೊಳ್ಳೋದ್ರಿಂದ ನಮ್ಮ ಒಂದು ಮನುಕುಲದ ದೃಷ್ಟಿಕೋನ ಏನಿದೆ ಅದು ವಿಶಾಲವಾಗ್ತಾ ಹೋಗುತ್ತೆ. ಅಂದರೆ ಇತಿಹಾಸದಲ್ಲಿ ಈ ಹಿಂದೆ ದಾಖಲಾಗಿರುವಂತಹ ಕೆಲವೊಂದು ವಿಚಾರಗಳನ್ನು ನಾವು ಓದಿ ತಿಳ್ಕೊಳ್ಳೋದ್ರಿಂದ ನಮ್ಮ ಹಿಂದಿನ ಕಲೆ ಆಗಿರಬಹುದು, ವಾಸ್ತುಶಿಲ್ಪ ಆಗಿರಬಹುದು, ಸಾಹಿತ್ಯ ಆಗಿರಬಹುದು, ವಿವಿಧ ಧರ್ಮಗಳ ಬಗ್ಗೆ ಆಗಿರಬಹುದು, ಎಲ್ಲದ್ರ ಬಗ್ಗೆ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಓದ್ಕೊಂಡು ಮುಂದೆ ಹೋಗೋದ್ರಿಂದ ನಮ್ಮ ದೃಷ್ಟಿಕೋನ ಏನಾಗ್ತಾ ಹೋಗುತ್ತೆ? ವಿಸ್ತರಣೆಯಾಗ್ತಾ ಹೋಗುತ್ತೆ. ಅಂದರೆ ನಮ್ಮ ಒಂದು ಜ್ಞಾನದ ದಿಗಂತ ಏನಿದೆ ಅದು ವಿಸ್ತಾರವಾಗ್ತಾ ಹೋಗುತ್ತೆ, ಜ್ಞಾನ ಹೆಚ್ಚಾಗ್ತಾ ಹೋಗುತ್ತೆ, ನಮ್ಮ ವಿಚಾರಗಳು ಓಪನ್ ಆಗಿ ಹೊಸ ಹೊಸ ವಿಚಾರಗಳು ನಮ್ಮ ತಲೆಯಲ್ಲಿ ಬರ್ತಾ ಹೋಗುತ್ತೆ. ಹಾಗಾಗಿ ಇತಿಹಾಸವು ನಮ್ಮ ದೃಷ್ಟಿಕೋನವನ್ನು ವಿಸ್ತರಿಸುತ್ತದೆ. ಮುಂದಿನ ಪಾಯಿಂಟು ಬರ್ಕೊಳ್ಳಿ, ಒನ್ಸ್ ಅಗೇನ್ ಇಲ್ಲಿ ಬರೀಲಿಲ್ಲ, ಕರೆಕ್ಟಾಗಿ ಬರ್ಕೊಳ್ಳಿ. ಇತಿಹಾಸವು ವಿಶ್ವಶಾಂತಿಯನ್ನು ಬೆಳೆಸುತ್ತದೆ. ಹೇಗೆ ಇತಿಹಾಸಕ್ಕೂ ವಿಶ್ವಶಾಂತಿಗೂ ಏನು ಸಂಬಂಧ ಅಂತ ಹೇಳಿದ್ರೆ, ನಾವು ನಿಜವಾಗ್ಲೂ ಇತಿಹಾಸವನ್ನು ಓದ್ಕೊಂಡಿದ್ದೇ ಆಗಿದ್ರೆ ಯಾವುದೇ ರೀತಿಯ ಯುದ್ಧಗಳೇ ಆಗ್ತಾ ಇರಲಿಲ್ಲ. ಜಗತ್ತು ಈಗಾಗಲೇ 2 ಮಹಾಯುದ್ಧಗಳನ್ನು ನೋಡಾಗಿದೆ, ಅಂದರೆ ಅದರ ದುಷ್ಪರಿಣಾಮಗಳನ್ನು ಕೂಡ ಕಂಡಿದೆ, ಹೌದಲ್ವಾ? ಅಂದರೆ ಭವಿಷ್ಯದಲ್ಲಿ ಇನ್ನೇನಾದರೂ ಇನ್ನೊಂದು ಯುದ್ಧ ಆಯಿತು ಅಂತ ಹೇಳಿದ್ರೆ ಅದು ಇಡೀ ಪ್ರಪಂಚವನ್ನೇ ನಾಶಗೊಳಿಸುತ್ತೆ. ಯಾಕೆ ಯುದ್ಧ ಆಯಿತು ಅಂತ ಹೇಳಿದ್ರೆ, ಸಂಸ್ಕೃತಿಯ ಬಗ್ಗೆ ಅರಿವಿಲ್ಲದವರು ಅಥವಾ ಇತಿಹಾಸವನ್ನು ಓದದೇ ಇದ್ದವರು ಅಥವಾ ನಾವು ಎಲ್ಲರೂ ಹೇಗಿರಬೇಕು ಅಂತ ಹೇಳ್ಕೊಂಡು ಆ ರಾಷ್ಟ್ರೀಯತೆಯ ಆ ಒಂದು ಮನೋಭಾವವನ್ನು ಬೆಳೆಸ್ಕೊಳ್ಳದೆ ಇರುವಂತಹ ಸಮಯದಲ್ಲಿ ಯುದ್ಧಗಳು ನಡೆದೋಗಿದೆ. ಆದರೆ ಒಂದು ವಿಚಾರ ಗೊತ್ತಿರಬೇಕು, ಪ್ರತಿಯೊಂದು ರಾಷ್ಟ್ರವೂ ಕೂಡ ತನ್ನ ಅಗತ್ಯತೆಗಳನ್ನು ಪೂರೈಸ್ಕೊಳ್ಬೇಕು ಅಂತ ಹೇಳಿದ್ರೆ ಇನ್ನೊಂದು ರಾಷ್ಟ್ರದ ಮೇಲೆ ಅವಲಂಬಿತವಾಗಿರಲೇಬೇಕು. ಎಲ್ಲವನ್ನ ನಾನೇ ಮಾಡ್ಕೊಳ್ತೀನಿ, ನನ್ನ ರಾಷ್ಟ್ರದಲ್ಲಿ ಎಲ್ಲ ಕೆಲಸಗಳನ್ನ ನಾನೇ ನೋಡ್ಕೊಳ್ತೀನಿ ಅಂತ ಹೇಳಿದ್ರೆ ಆಗಲ್ಲ. ಒಂದಲ್ಲ ಒಂದು ವಿಚಾರಕ್ಕೆ, ಒಂದಲ್ಲ ಒಂದು ಅಗತ್ಯಕ್ಕೆ ಇನ್ನೊಂದು ರಾಷ್ಟ್ರದ ಮೇಲೆ ನಾವೇನು ಮಾಡಬೇಕಾಗತ್ತೆ? ಅವಲಂಬಿತವಾಗಿರಲೇಬೇಕಾಗತ್ತೆ. ಆದ್ರಿಂದ ಪ್ರತಿಯೊಂದು ರಾಷ್ಟ್ರಗಳು ಸ್ನೇಹಭಾವದಿಂದ ಇರಬೇಕು, ಪರಸ್ಪರ ಅರ್ಥ ಮಾಡ್ಕೊಂಡಿರಬೇಕು. ಅಂದರೆ ನಮ್ಮ ಒಂದು ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಶಾಂತಿ ಇರಬೇಕು, ಒಳ್ಳೆಯ ಬಾಂಧವ್ಯ ಇರಬೇಕು ಅನ್ನೋದನ್ನು ಇತಿಹಾಸ ಹೇಳಿದೆ. ಆ ಇತಿಹಾಸ ವಿವರಣೆ ಕೊಟ್ಟಿದೆ. ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಸ್ನೇಹಭಾವ ಇರಬೇಕು, ಶಾಂತಿ ಇರಬೇಕು, ನಾವೆಲ್ಲರೂ ಒಂದೇ ಎನ್ನುವ ಭಾವನೆ ಇರಬೇಕು ಅನ್ನುವಂತಹ ಒಂದು ವಿವರಣೆಯನ್ನು ಇತಿಹಾಸ ನೀಡಿದೆ. ಆದ್ರಿಂದ ಆ ಇತಿಹಾಸವನ್ನು ನಾವು ಅಧ್ಯಯನ ಮಾಡಿಕೊಂಡು ಸಾಗಿದ್ದೇ ಆದರೆ, ಅಲ್ಲಿರುವ ಒಳ್ಳೆಯ ವಿಚಾರಗಳನ್ನ ತಗೊಂಡು ಆ ವಿಚಾರವನ್ನು ಮುಂದುವರ್ಸ್ಕೊಂಡು ನಾವು ಹೋಗಿದ್ದೇ ಆದರೆ, ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಒಂದು, ನಾವೆಲ್ಲರೂ ಒಟ್ಟಿಗಿರಬೇಕು, ಒಂದಾಗಿ ಬಾಳಬೇಕು ಅನ್ನೋದು ಇತಿಹಾಸ ನಮಗೆ ತಿಳಿಸ್ಕೊಡತ್ತೆ. ಹಾಗಾಗಿ ಇತಿಹಾಸವನ್ನು ಅಧ್ಯಯನ ಮಾಡೋದ್ರಿಂದ ಇತಿಹಾಸವು ವಿಶ್ವಶಾಂತಿಯನ್ನು ಬೆಳೆಸೋದಕ್ಕೆ ಸಹಾಯ ಮಾಡುತ್ತೆ.
ನೆಕ್ಸ್ಟು, ಇತಿಹಾಸವು ವೃತ್ತಿಪರ ಉಪಯೋಗಗಳನ್ನು ಹೊಂದಿದೆ. ಇತಿಹಾಸವು ವೃತ್ತಿಪರ ಉಪಯೋಗಗಳನ್ನು ಹೊಂದಿದೆ ಅಂತ ಹೇಳಿದ್ರೆ ಮಕ್ಕಳೇ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ಹೋಗಿದ್ದೇ ಆದರೆ ಅಥವಾ ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಇರುವಂತಹ ಕೆಲವೊಂದು ಪ್ರಮುಖವಾದಂತಹ ಪರೀಕ್ಷೆಗಳೇನಿದೆ, IAS ಆಗಿರ್ಬೋದು, IPS ಆಗಿರ್ಬೋದು, KAS ಆಗಿರ್ಬೋದು, ಈ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳೇನಿದೆ, ಇಲ್ಲಿ ಇತಿಹಾಸವು ಪ್ರಮುಖವಾದ ವಿಷಯವಾಗಿದೆ. ಅಂದರೆ ನೀವು ಇತಿಹಾಸವನ್ನು ಓದ್ಕೊಳ್ಳೇಬೇಕು, ತಿಳ್ಕೊಳ್ಳೇಬೇಕು, ಐತಿಹಾಸಿಕ ಜ್ಞಾನ ಇರಲೇಬೇಕು. ಈ ಐತಿಹಾಸಿಕ ಜ್ಞಾನ ಬರೀ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ವಿದ್ಯಾರ್ಥಿಗಳ ಜೊತೆ ಅಧ್ಯಾಪಕರಿಗೆ, ವಕೀಲರಿಗೆ, ಪತ್ರಕರ್ತರಿಗೆ, ಆಡಳಿತ ನಡೆಸುವವರಿಗೆ, ರಾಜನೀತಿ ತಜ್ಞರಿಗೆ ಎಲ್ರಿಗೂ ಕೂಡ ಇತಿಹಾಸದ ಒಂದು ಅಧ್ಯಯನ ಅತ್ಯವಶ್ಯಕವಾಗಿದೆ. ಆಡಳಿತದಲ್ಲಿ ಸುಧಾರಣೆಗಳನ್ನ ತರಬೇಕು ಅಂತ ಹೇಳಿದ್ರೆ ರಾಜಕಾರಣಿಗಳಿಗೂ ಕೂಡ ಐತಿಹಾಸಿಕ ಜ್ಞಾನ ಅಗತ್ಯ. ಓಕೆನಾ? ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ಯಾವುದೇ ರೀತಿಯ ವಿಚಾರವನ್ನು ಮಾಡೋದಾಗಿರಬಹುದು, ಯಾವುದೇ ರೀತಿಯ ಕಾರ್ಯಗಳನ್ನ ನಿರ್ವಹಿಸುವವರಾಗಿರಬಹುದು, ಪ್ರತಿಯೊಬ್ಬರಿಗೂ ಕೂಡ ಇತಿಹಾಸವನ್ನು, ಹಿಸ್ಟರಿಯನ್ನು ತಿಳ್ಕೊಳ್ಳೋದು, ಅದು ಏನಿತ್ತು ಅಂತ ಓದ್ಕೊಳ್ಳೋದು, ಅಲ್ಲಿರುವ ವಿಚಾರಗಳನ್ನು ಕರೆಕ್ಟಾಗಿ ಗಮನ ಇಟ್ಟು ಅದನ್ನು ಪಾಲನೆ ಪೋಷಣೆ ಮಾಡ್ಕೊಂಡು ಹೋಗೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಇತಿಹಾಸದ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ಅವಕಾಶಗಳು ಇವೆ. ಹಾಗಾಗಿ ಇತಿಹಾಸವನ್ನು ನಾವು ವೃತ್ತಿಪರ ಉಪಯೋಗಗಳನ್ನು ಹೊಂದಿರುವಂತಹ ಒಂದು ಐಚ್ಛಿಕ ವಿಷಯ ಅಂತ ಕರಿತೀವಿ. ನೆಕ್ಸ್ಟು ಕೊನೆಯದಾಗಿ, ಇತಿಹಾಸವು ಪೂರ್ವಾಗ್ರಹಗಳನ್ನು ಹೋಗಲಾಡಿಸುತ್ತದೆ. ನಮಗೆ ಕೆಲವೊಂದು ಪೂರ್ವಾಗ್ರಹಗಳು ಇದೆ, ಅದು ಜಾತಿಗೆ ಸಂಬಂಧಪಟ್ಟಿರೋದಾಗಿರಬಹುದು, ಪಂಥ, ವರ್ಣ, ವರ್ಗ, ಭಾಷೆ ಮುಂತಾದವುಗಳಿಗೆ ಸಂಬಂಧಪಟ್ಟಾಗೆ ಕೆಲವೊಂದು ಪೂರ್ವಾಗ್ರಹಗಳಿದೆಯಲ್ಲ, ಈ ಪೂರ್ವಾಗ್ರಹಗಳನ್ನು ಹೋಗಲಾಡಿಸೋದಕ್ಕೆ, ತೆಗೆದುಹಾಕೋದಕ್ಕೆ ಇತಿಹಾಸ ನಮಗೆ ಸಹಾಯ ಮಾಡುತ್ತೆ. ಹಿಂದೆ ಜನರಿದ್ರಲ್ಲ, ಆ ಜನರಿಂದ, ಆ ಜನರ ಪೂರ್ವಾಗ್ರಹ ಯೋಚನೆಗಳಿಂದ ತೀವ್ರ ತೊಂದರೆ ಉಂಟು ಆಗಿತ್ತು. ಅದಕ್ಕೆ ಕಾರಣ ಎರಡು ಜಾಗತಿಕ ಯುದ್ಧಗಳೇ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಇತಿಹಾಸವು ಪೂರ್ವಾಗ್ರಹಗಳನ್ನು ಹೋಗಲಾಡಿಸಿ ರಾಷ್ಟ್ರಗಳ ನಡುವೆ ಶಾಂತಿ, ಸ್ನೇಹ, ಸಹಕಾರ ಹೇಗಿರಬೇಕು, ನಾವೆಲ್ಲರೂ ಒಟ್ಟಾಗಿ ಹೇಗೆ ಬದುಕಬೇಕು ಅನ್ನುವಂತಹ ಒಂದು ಸ್ಫೂರ್ತಿಯ ಸೆಲೆ ಯಾವುದು ಅಂತ ಹೇಳಿದ್ರೆ ಅದು ಇತಿಹಾಸ. ಸೊ ಇವೆಲ್ಲ ಕಾರಣಗಳಿಂದ ಇತಿಹಾಸವನ್ನು ಓದುವುದು, ಅದರ ಮಹತ್ವವನ್ನು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಕೊನೆಯದಾಗಿ ಒಂದು ಮಾತನ್ನು ಹೇಳಬೇಕು ಅಂತ ಹೇಳಿದ್ರೆ, ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತ ಡಾಕ್ಟರ್ BR Ambedkar ಅವರು ಹೇಳಿದ್ದಾರೆ. ಇತಿಹಾಸವನ್ನು ನಾವು ಎಷ್ಟು ನೀಟಾಗಿ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಬದುಕೊಂಡು ಹೋಗ್ತೀವೋ ಜೀವನದಲ್ಲಿ, ಅವಾಗ ಒಳ್ಳೆ ಜೀವನ ಇರುತ್ತೆ, ನಾವು ಸುಖವಾದ ಜೀವನವನ್ನು ಅನುಭವಿಸ್ಬೋದು. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಯಾವ ಕಾರಣಕ್ಕೂ ಸೃಷ್ಟಿಸಲಾರರು. ಇತಿಹಾಸವನ್ನು ಓದಿ ತಿಳ್ಕೊಂಡು ಕಲ್ತ್ಕೊಂಡ್ರೆ ಮಾತ್ರ ಮುಂದೊಂದಿನ ನಾವು ನಮ್ಮ ಜೀವನದಲ್ಲಿ ಒಂದು ಇತಿಹಾಸವನ್ನು ಬರೀಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಒಂದು ಕಾನ್ಸೆಪ್ಟು ಇಲ್ಲಿಗೆ ಮುಗಿಯುತ್ತೆ. ಈ ಪಾಠದಲ್ಲಿ ಹೇಳಿರುವಂತಹ ಪ್ರತಿಯೊಂದು ವಿಚಾರಗಳು ಕೂಡ ತುಂಬಾ ಇಂಪಾರ್ಟೆಂಟು. ಮುಂದಿನ ವಿಡಿಯೋದಲ್ಲಿ ಮಾನವನ ವಿಕಸನದ ಕತೆ ಏನಿದೆ, ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಬಹುಮುಖ್ಯ ಪ್ರಶ್ನೆ ಹಾಗೂ ಉತ್ತರಗಳನ್ನ ಅಪ್ಲೋಡ್ ಮಾಡ್ತೀನಿ. ಇಲ್ಲಿವರೆಗೂ ಕಂಟಿನ್ಯೂಯಸ್ ಆಗಿ ವಿಡಿಯೋನ ವಾಚ್ ಮಾಡಿದವರು, ಇದರಲ್ಲಿ ಏನಾದ್ರು ವಿಚಾರಗಳಿತ್ತು, ನೀವೇನಾದರೂ ಕಲ್ತ್ಕೊಂಡಿದ್ದೀರಿ, ತಿಳ್ಕೊಂಡಿದ್ದೀರಿ ಅನ್ನೋದಾದರೆ ಈ ಒಂದು ವಿಡಿಯೋಸ್ಗಳನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಕೂಡ ಕಲ್ತ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.